ಎಲ್ಲರಿಗೂ ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು GV Mohan. Shri ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ಚೌತಿ, ಪೂರ್ವಭಾದ್ರ ನಕ್ಷತ್ರ, 25/7/2024ನೆಯ ಗುರುವಾರ. ಮುಂಜಾನೆಯ ಮಾತು. ಬದುಕಲ್ಲಿ ಗೆಲ್ಲಲು ಕೆಲವೊಮ್ಮೆ ಸಂಘರ್ಷಕ್ಕಿಂತಲೂ ಸಂಧಾನವು ಮುಖ್ಯವಾಗುತ್ತದೆ. ಮುಖ್ಯಾಂಶಗಳು. ರೋಟರಿ ಕ್ಲಬ್ ಮತ್ತು ಇನ್ನರ್ ವೀಲ್ ಕ್ಲಬ್ನಿಂದ ಕೆ ಪುಟ್ಟಯ್ಯ ಮತ್ತು ಡಾಕ್ಟರ್ ರಾಮಚಂದ್ರ ರಾವ್ಗೆ ಸನ್ಮಾನ. ಸುದ್ದಿಯ ವಿವರ. ದೇಶದ ಮುಂದಿನ ಪ್ರಜೆಗಳ ಭವಿಷ್ಯವನ್ನು ಪ್ರಾಥಮಿಕ ಹಂತದಲ್ಲಿ ತಿದ್ದಿ ಮಕ್ಕಳಿಗೆ ಮಾರ್ಗದರ್ಶನ ನೀಡುವ ಶಿಕ್ಷಕ ದೇಶದ ಅಮೂಲ್ಯ ಆಸ್ತಿ. ಪ್ರತಿಯೊಬ್ಬರೂ ಗುರುವಿನ ತತ್ವ ಆದರ್ಶಗಳನ್ನು ಅನುಸರಿಸಿದಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷ ಕೆಸಿ ನಾಗೇಶ್ ಹೇಳಿದರು. ಪಟ್ಟಣದ ಕೆವಿಆರ್ ರಸ್ತೆಯಲ್ಲಿ ರೋಟರಿ ಕ್ಲಬ್ ಮತ್ತು ಇನ್ನರ್ವೀಲ್ ಕ್ಲಬ್ ಜಂಟಿಯಾಗಿ ಸೋಮವಾರ ಗುರುಪೂರ್ಣಿಮಾ ಅಂಗವಾಗಿ ಏರ್ಪಡಿಸಿದ್ದ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ನಿವೃತ್ತ ಪ್ರಾಧ್ಯಾಪಕ ಕೆ ಪುಟ್ಟಯ್ಯರವರನ್ನು ಸನ್ಮಾನಿಸಿ ಮಾತನಾಡಿದರು. ರೋಟರಿ ಕ್ಲಬ್ ಉಪರಾಜ್ಯಪಾಲ ಎಚ್.ಎಸ್. ನಟೇಶ್ ಮಾತನಾಡಿ, ನಮ್ಮ ದೇಶದಲ್ಲಿ ಗುರುಕುಲ ಪದ್ಧತಿ ಇದ್ದು ಗುರು ಮತ್ತು ಶಿಷ್ಯರ ನಡುವಿನ ಸಂಬಂಧ ಮಧುರವಾಗಿತ್ತು. ಗುರು ಎಂದರೆ ಅಜ್ಞಾನ ಹೋಗಲಾಡಿಸಿ ಜ್ಞಾನವನ್ನು ನೀಡುವ ಶ್ರೇಷ್ಠ ವ್ಯಕ್ತಿ. ಮಕ್ಕಳು ಪರಿಜ್ಞಾನತೆ ಪಡೆಯಲು ಗುರುಗಳ ಪರಿಶ್ರಮ ಪ್ರಮುಖ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಧ್ಯಾಪಕ ಕೆ ಪುಟ್ಟಯ್ಯ ಮತ್ತು ವೈದ್ಯ ಡಾಕ್ಟರ್ ರಾಮಚಂದ್ರರಾವ್ ಅವರನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ರೋಟರಿ ಕ್ಲಬ್ ಕಾರ್ಯದರ್ಶಿ ಸುರೇಶ್ ಹೆಗಡೆ, ಮಾಜಿ ಅಧ್ಯಕ್ಷರಾದ ಎಚ್.ಎಸ್. ಸಿದ್ದಪ್ಪ, ಸುವರ್ಣ ಅವಿನಾಶ್, ಇನ್ನರ್ವೀಲ್ ಕ್ಲಬ್ ಅಧ್ಯಕ್ಷೆ ಶ್ರೀ ಚರಿತಾ, ಕಾರ್ಯದರ್ಶಿ ಭೂಮಿಕಾ ಹೆಗಡೆ ಹಾಜರಿದ್ದರು. ತಾಲೂಕಿನಲ್ಲಿ ಮುಂಗಾರು ಮಳೆ ಕಡಿಮೆಯಾಗಿದ್ದರೂ ಆಗಾಗ ಸುಳಿಗಾಳಿ ಬೀಸುತ್ತಿದ್ದು, ಕಾಡು ಮರ ಸೇರಿದಂತೆ ಅಡಿಕೆ ಮರ, ಬಾಳೆ ನೆಲಕ್ಕೆ ಉರುಳುತ್ತಿದ್ದು, ವಿದ್ಯುತ್ ಸಂಪರ್ಕ 3 ದಿನದಿಂದ ಕಾಣೆಯಾಗಿದೆ. ಕಳೆದ 15 ದಿನದಿಂದ ಒಂದೇ ಸಮನೆ ಸುರಿದ ಮಳೆಯಿಂದ ಸಾಕಷ್ಟು ಹಾನಿ ಸಂಭವಿಸಿದ್ದು, ಭೂಕುಸಿತ ಮುಂದುವರೆದಿದೆ. ತುಂಗಾ ನದಿಯ ಪ್ರವಾಹವು ಇಳಿಮುಖವಾಗಿದ್ದು, ಉಪನದಿಗಳಾದ ಮಾಲತಿ, ನಳಿನಿ, ನಂದಿನಿ ನದಿಗಳ ನೀರು ತಗ್ಗಿದೆ. ಇಲ್ಲಿಯವರೆಗೆ ಶೃಂಗೇರಿಯಲ್ಲಿ 92 ಇಂಚು ಮಳೆ ದಾಖಲಾಗಿದೆ. ಇನ್ನೂ 4-5 ದಿನ ಮಳೆ ಸುರಿಯುವ ಸಾಧ್ಯತೆ ಇದೆ. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಸಿಂಗಪುರದ ಸುಬ್ರಹ್ಮಣ್ಯ ಅವರ ಮನೆ ಹಿಂಭಾಗ ಧರೆ ಕುಸಿತವಾಗಿದೆ. ಮನೆಯ ಹಿಂಭಾಗ ಚಾವಣಿ ಗೋಡೆಗೆ ಹಾನಿಯಾಗಿದೆ. ಕಾವಡಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ 169ರಲ್ಲಿ ರಸ್ತೆಯ ಅಂಚಿನ ಕಾಡು ಮರ ಉರುಳಿದ್ದು ಸಂಚಾರಕ್ಕೆ ಅಡಚಣೆಯಾಗಿತ್ತು. ಕಿಕ್ರೆ ಮೇಗಳಬೈಲ್ ರಸ್ತೆಯಲ್ಲಿ ಭೂಕುಸಿತ ಮುಂದುವರೆದಿದ್ದು, ಮಳೆ ಹೆಚ್ಚಾದಲ್ಲಿ ರಸ್ತೆ ಸಂಚಾರಕ್ಕೆ ಅಡ್ಡಿಯಾಗುವ ಸಾಧ್ಯತೆ ಇದೆ. ಜಾಹೀರಾತು. ಹಸ್ತ, ಜಾತಕ, ಮುಖಲಕ್ಷಣ ನೋಡಿ ಗೋಚಾರ ಫಲ, ಸಂಪೂರ್ಣ ಭವಿಷ್ಯ ತಿಳಿಸುವವರು ಸಂಪರ್ಕಿಸಿ ಪಂಡಿತ್ ಸತೀಶ್ ಪಣಿಕಾರ್, 9611261777.
ಸುದ್ದಿ ಸಂಪಾದಕರು ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಪ್ ಮಾಡಿ. ಧನ್ಯವಾದಗಳು.